ಎಲ್ಲರಿಗೂ ನಮಸ್ಕಾರ. ಈ ದಿನ ಹತ್ತನೇ ತರಗತಿಯ ಪ್ರಮೇಯದ ಥೇಲ್ಸ್ ಪ್ರಮೇಯದ ಬಗ್ಗೆ ತಿಳ್ಕೊಳ್ಳೋಣ. ಹತ್ತನೇ ತರಗತಿಯು ಗುರುತರವಾದಂತಹ ತಿರುವನ್ನು ಹೊಂದಿರುವ ತರಗತಿ. ಆದ್ದರಿಂದ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಮಕ್ಕಳು ಕೂಡ ಹಾಗೆ ಪೋಷಕರು ಕೂಡ ಈ ಅಧ್ಯಯನದ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಬೇಕು. ಅದು ಬಹಳ ಮುಖ್ಯ. ಏಕೆಂದರೆ ಹತ್ತನೇ ಕ್ಲಾಸ್ನಲ್ಲೂ ಯಾವುದೇ ಪಬ್ಲಿಕ್ ಪರೀಕ್ಷೆ ಇಲ್ಲ, ಅವರ ಸಾಮರ್ಥ್ಯ ಎಲ್ಲೂ ಅಳತೆ ಮಾಡಲಾಗಿಲ್ಲ. ಆದ್ದರಿಂದ ಮುಂದಿನ ಭವಿಷ್ಯದಲ್ಲಿ ಆಗುವ ನಿರಾಶೆಗಳಿಗೆ, ಅಪಾಯಗಳಿಗೆ ಎಡೆಗೊಡದಂತೆ ಇಂದಿನಿಂದಲೇ ಕುಳಿತುಕೊಂಡು ಆಸಕ್ತಿಯಿಂದ ಅಭ್ಯಾಸ ಮಾಡಬೇಕು. ಶ್ರದ್ಧವಾನ್ ಲಭತೆ ಜ್ಞಾನಂ ಅಂತಾರೆ. ಆದ್ದರಿಂದ ಶ್ರದ್ಧೆ ಇಡಬೇಕು. ಅರ್ಥ ಆಗಲ್ಲ, ಅದನ್ನು ನಾಲ್ಕಾರು ಸಲ ಓದಬೇಕು. ಆಗ ಅದರ ಬಗ್ಗೆ ಸ್ವಲ್ಪ ಅರಿವಾಗುತ್ತೆ. ಈಗ ನಾವು ಥೇಲ್ಸ್ ಪ್ರಮೇಯವನ್ನು ತಿಳಿದುಕೊಳ್ಳೋಣ. ಥೇಲ್ಸ್ ಪ್ರಮೇಯವನ್ನು ಮೂಲ ಸಮಾನುಪಾತದ ಪ್ರಮೇಯ ಅಂತಲೂ ಕರೀತೇವೆ. ಅದರ ಹೇಳಿಕೆ ಪ್ರಕಾರ ತ್ರಿಭುಜದ ಎರಡು ಬಾಹುಗಳ ಮೂಲಕ ಹಾದು ಹೋಗುವಂತೆ ಮೂರನೇ ಬಾಹುವಿಗೆ ಸಮಾನಾಂತರವಾಗಿ ಇರುವಂತೆ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಒಂದೇ ಅನುಪಾತದಲ್ಲಿ ವಿಭಾಗಿಸುತ್ತದೆ. ಇದು ಥೇಲ್ಸ್ ಪ್ರಮೇಯದ ನಿರೂಪಣೆ. ತ್ರಿಭುಜದ ಎರಡು ಬಾಹುಗಳ ವಿಭಿನ್ನ ಬಿಂದುಗಳ ಮೂಲಕ ಮೂರನೇ ಬಾಹುವಿಗೆ ಸಮಾಂತರವಾಗಿರುವಂತೆ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಪ್ರಮೇಯದಲ್ಲಿ ಈ ಹೇಳಿಕೆ ಎರಡು ಅಂಶಗಳನ್ನು ಒಳಗೊಂಡಿರುತ್ತೆ. ಮೊದಲನೇ ಅರ್ಧ ಊಹಾಕಲ್ಪನೆ. ಊಹಾಕಲ್ಪನೆ ಅಂದರೆ ದತ್ತ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಒಂದು ತ್ರಿಭುಜ ಕೊಟ್ಟಿದೆ, ಅದರಲ್ಲಿ ಎರಡು ಬಾಹುಗಳ ಮೂಲಕ, ಎರಡು ಬಾಹುಗಳಲ್ಲಿ ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಮೂರನೇ ಬಾಹು ಡಿ ಬಿ ಸಿಗೆ ಸಮಾನಾಂತರವಾಗಿ ಎಳೆದಿದೆ. ಅದು ಊಹಾಕಲ್ಪನೆ. ಈಗ ಸಾಧಿಸಬೇಕಾಗಿರುವುದು ಪ್ರಮೇಯದ ಎರಡನೇ ಭಾಗ. ಪ್ರಮೇಯವು ತಾನ್ ತಾರ್ಕಿಕವಾಗಿ ಸಾಧಿಸಬಹುದಾದಂತಹ ಗಣಿತದ ಸಿದ್ಧಾಂತಗಳನ್ನು ಸಾಧಿಸಿ ತೋರಿಸಬಹುದಾದಂತಹ ಹೇಳಿಕೆಗಳು. ಪ್ರಮೇಯದಲ್ಲಿ ಎರಡು ಭಾಗ. ಮೊದಲನೇ ಅರ್ಧ ಊಹಕಲ್ಪನೆ. ಇದರಲ್ಲಿ ಊಹಕಲ್ಪನೆ ಎ ಬಿ ಸಿ ತ್ರಿಭುಜ, ಎ ಬಿ ಮತ್ತು ಎ ಸಿ ಎರಡು ಬಾಹುಗಳು, ಎ ಬಿಯ ಬಿಂದು, ಎ ಸಿಯ ಬಿಂದು ಡಿಗಳ ಮೂಲಕ ಹಾದು ಹೋಗುವಂತೆ ಮೂರನೇ ಬಾಹು ಬಿ ಸಿಗೆ ಸಮಾನಾಂತರವಾಗಿ ಸರಳ ರೇಖೆಯನ್ನು ಎಳೆದಿದೆ. ಇದು ದತ್ತ ಅಥವಾ ಕೊಟ್ಟಿರ್ತಕ್ಕಂಥದ್ದು ಊಹಕಲ್ಪನೆ ಅಂತ ಕರಿತೇವೆ. ಎರಡನೇ ಅಂಶವನ್ನು ಸಾಧಿಸಬೇಕು. ಎರಡನೇ ಅಂಶವೇ ಈ ಎಳೆದಂಥ ಸಮಾಂತರ ಸರಳ ರೇಖೆಯು ಮೂರನೇ ಬಾಹುಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಎ ಬಿ ಮತ್ತು ಎ ಸಿ ಉಳಿದೆರಡು ಬಾಹುಗಳನ್ನು ವಿಭಾಗಿಸಿದೆ. ಎ ಡಿ ಬಿ ಡಿಯನ್ನಾಗಿ ಮಾಡಿದೆ ಎ ಬಿಯನ್ನು, ಎ ಸಿಯನ್ನು ಎ ಇ ಮತ್ತು ಇ ಸಿಗಳನ್ನಾಗಿ ವಿಭಾಗಿಸಿದೆ. ಇವುಗಳ ಅನುಪಾತ ಅಂದರೆ A D by D B is equal to A E by E C ಎಂಬುದಾಗಿ ಸಾಧಿಸಬೇಕು. ಇಷ್ಟು ಪ್ರಮೇಯದ ಮೂರನೇ ಒಂದು ಭಾಗ ಆದಂಗೆ ಹೇಳಿಕೆಯಲ್ಲೇ ಇದೆ, ಕೊಟ್ಟಿರುವುದು ಸಾಧಿಸಬೇಕಾಗಿರುವುದು. ಮುಂದೆ ಸಾಧಿಸುವುದನ್ನು ನೋಡೋಣ. ಈಗ ದತ್ತದ ಜೊತೆಗೆ ಚಿತ್ರ ಎ ಬಿ ಸಿ ಮತ್ತು ಡಿ ಇಯನ್ನು ಬಿ ಸಿಗೆ ಸಮಾನಾಂತರವಾಗಿ ಎಳೆದಿದ್ದೆ. ಮುಂದುವರೆದು ಇದಕ್ಕೆ ಸ್ವಲ್ಪ ರಚನೆ ಅವಶ್ಯಕತೆ ಇದೆ. ಏನು ಅಂದರೆ ಡಿಯಿಂದ ಎ ಸಿಗೆ ಲಂಬವನ್ನು ಎಳಿಬೇಕು. D M D M is perpendicular to A C. A ಇಗೂ ಕೂಡ ಅದು ಲಂಬವಾಗಿರುತ್ತೆ. ಎ ಇ ಎ ಸಿಯ ಒಂದು ಭಾಗ. ಹಾಗೆ ಇ ಎನ್ ಲಂಬ ಎ ಬಿ, ಇದು ಎ ಡಿಗೂ ಲಂಬವಾಗಿರ್ತದೆ. ಎಳಿಬೇಕು. ಮತ್ತು ಬಿ ಮತ್ತು ಇಗಳನ್ನು ಸೇರಿಸಬೇಕು, ಡಿ ಮತ್ತು ಸಿಗಳನ್ನು ಸೇರಿಸಬೇಕು, ಬಿ ಮತ್ತು ಇಗಳನ್ನು ಸೇರಿಸಬೇಕು. ಈಗ ನಮಗೆ ತಾರ್ಕಿಕವಾಗಿ ಮೂಲಭೂತ ಜ್ಞಾನಾಂಶಗಳನ್ನು ಹಿಡಿದು ಈ ಪ್ರಮೇಯವನ್ನು ಸಾಧಿಸಲಿಕ್ಕೆ ಬೇಕಾದಂತಹ ಮಾಹಿತಿ ಸಿಕ್ತು. ಈಗ ತ್ರಿಭುಜ ಎ ಡಿ ಇ ವಿಸ್ತೀರ್ಣವನ್ನು ನೋಡೋಣ. ಎ ಡಿ ಪಾದವನ್ನಾಗಿದ್ದಾಗ ಎ ಡಿ ಇ ತ್ರಿಭುಜದ ವಿಸ್ತೀರ್ಣ ಅಂದರೆ ಇ ಎನ್ ಲಂಬವನ್ನು ತಗೋಬೇಕು, ಅದು ಎ ಡಿಗೆ ಎತ್ತರ ಆಗುತ್ತೆ. ಆದ್ದರಿಂದ ತ್ರಿಭುಜ A D E is equal to ಈ ಬ್ರಾಕೆಟಲ್ಲಿ ಎ ಡಿ ಇ ಬರೆದ್ರೆ ಎ ಡಿ ಇ ತ್ರಿಭುಜದ ವಿಸ್ತೀರ್ಣ ಅಂತ ಅರ್ಥ. ತ್ರಿಭುಜ ಎ ಡಿ ಇ ವಿಸ್ತೀರ್ಣ is equal to ಅರ್ಧ ಇಂಟು ಪಾದ ಇಂಟು ಎತ್ತರ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಅರ್ಧ ಇಂಟು ಪಾದ ಇಂಟು ಎತ್ತರ. ಎ ಡಿ ಪಾದ ಇದ್ದಾಗ ಇ ಎನ್ ಎತ್ತರ. ಹಾಗೆ ತ್ರಿಭುಜ ಬಿ ಡಿ ಇ ವಿಸ್ತೀರ್ಣ ಕಂಡುಹಿಡಿಯಬೇಕು. ಬಿ ಡಿ ಇ ವಿಸ್ತೀರ್ಣ ಕಂಡುಹಿಡಿಯಬೇಕಾದ್ರೆ ಬಿ ಡಿ ಪಾದ ತಗೋಬೇಕು. ಯಾಕೆಂದರೆ ನಿಮಗೆ result A D by D B ಬರಬೇಕು, ಅದನ್ನು ಗಮನದಲ್ಲಿಟ್ಕೊಳ್ಳಿ. ಬಿ ಡಿ ಪಾದ ತಗೊಂಡಾಗ ಬಿ ಡಿ ಇ ತ್ರಿಭುಜದಲ್ಲಿ ಅಭಿಮುಖ ಶೃಂಗ ಇ ಇಂದ ಬಿ ಡಿಗೆ ಎಳೆದ ಲಂಬ ಇ ಎನ್ ಬಿ ಡಿಗೆ ಎತ್ತರ ಆಗುತ್ತೆ. ಆದ್ದರಿಂದ ತ್ರಿಭುಜ ಬಿ ಡಿ ಇ ವಿಸ್ತೀರ್ಣ ಕೊಟ್ಟು ಅರ್ಧ ಇಂಟು ಡಿ ಬಿ. ರೇಖಾಖಂಡ ಡಿ ಬಿ ಅಂದ್ರೂ ಒಂದೇ, ಬಿ ಡಿ ಅಂದ್ರೂ ಒಂದೇ. ಅರ್ಧ into D B into E N, ಅರ್ಧ into B D into E N, ಅದು ತ್ರಿಭುಜ ಬಿ ಡಿ ಇ ವಿಸ್ತೀರ್ಣ. ತ್ರಿಭುಜ ಬಿ ಡಿ ಇ ವಿಸ್ತೀರ್ಣ.
ಇವುಗಳ ಅನುಪಾತವನ್ನು ತೆಗೆದುಕೊಂಡಾಗ ಇವುಗಳ ವಿಸ್ತೀರ್ಣ ದ ಅನುಪಾತ A D by B D ಬರ್ತದೆ. A D by D B ಅಥವಾ ಬಿ ಡಿ ಎರಡು ಒಂದೇ. ಹಾಗೆ ತ್ರಿಭುಜ ಎ ಡಿ ಬಿ ಡಿ ವಿಸ್ತೀರ್ಣದ ಫಲಿತಾಂಶ A D by D B ಬಂತು. ರಿಸಲ್ಟ್ ನಂಬರ್ ಒನ್ ಅಂತ ಕರಿ. ಹಾಗೆ ತ್ರಿಭುಜ ಎ ಡಿ ಇ ವಿಸ್ತೀರ್ಣ ಎ ಇ ಬೈ ಇ ಸಿ ಬೇಕು ನಿಮಗೀಗ. ಆದ್ದರಿಂದ ಎ ಇ ಪಾದ ಇದ್ದಾಗ ಎ ಡಿ ಇ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡು ಡಿ ಇ ಸಿ ತ್ರಿಭುಜದೊಂದಿಗೆ ಹೋಲಿಸಬೇಕು. ಎ ಡಿ ಇ ತ್ರಿಭುಜದ ವಿಸ್ತೀರ್ಣ ಡಿವೈಡೆಡ್ ಬೈ ತ್ರಿಭುಜ ಸಿ ಡಿ ಇ ವಿಸ್ತೀರ್ಣ is equal to ಅರ್ಧ ಇಂಟು ಎ ಇ ಪಾದ, ಎ ಇಗೆ ಎತ್ತರ ಡಿ ಎಂ ಆಗುತ್ತೆ. ಅರ್ಧ ಇಂಟು ಪಾದ ಇಂಟು ಎತ್ತರ, that is D M D M cancel. ಹಾಗೆ ಇಲ್ಲಿ E N E N cancel, ಅರ್ಧ ಅರ್ಧ cancel, is equal to A E by E C. Therefore Tribhuja A D E ವಿಸ್ತೀರ್ಣ ಡಿವೈಡೆಡ್ ಬೈ ತ್ರಿಭುಜ D C C C D E ವಿಸ್ತೀರ್ಣ ಸಿ ಡಿ ಇ ವಿಸ್ತೀರ್ಣ is equal to A E by E C ಬಂತು. A E by E C, A E by E C, ಅರ್ಧ ಅರ್ಧ cancel. This is called as result number two. ದತ್ತದ ಪ್ರಕಾರ ಡಿ ಇ ಸಮಾನಾಂತರವಾಗಿದೆ ಬಿ ಸಿಗೆ. ಹಾಗೆ ಡಿ ಇ ಪಾದದ ಮೇಲೆ ಬಿ ಡಿ ಇ ತ್ರಿಭುಜ ನಿಂತಿದೆ, ಹಾಗೆ ಸಿ ಡಿ ಇ ತ್ರಿಭುಜವು ನಿಂತಿದೆ. ಒಂದೇ ಪಾದದ ಮೇಲೆ ಇವೆ. ಒಂದೇ ಪಾದದ ಮೇಲೆ ಮತ್ತು ಒಂದೇ ಜೊತೆ ಸಮಾಂತರ ಸರಳರೇಖೆಗಳ ನಡುವೆ ಇರುವ ತ್ರಿಭುಜಗಳ ವಿಸ್ತೀರ್ಣಗಳು ಸಮವಾಗಿರುತ್ತವೆ. ಇದು ಸಿದ್ಧಾಂತ, ಸಾಧಿಸ್ಬೋದು. ಆದ್ದರಿಂದ ಅದನ್ನು ನೀವು ಮೂಲಭೂತ ಜ್ಞಾನ ಕಲ್ತಿರ್ತೀರಿ, ತಗೊಳ್ಳಿ. ದೇರ್ಫೋರ್ ತ್ರಿಭುಜ ಬಿ ಡಿ ಇ ವಿಸ್ತೀರ್ಣವು ತ್ರಿಭುಜ ಸಿ ಡಿ ಇ ವಿಸ್ತೀರ್ಣಕ್ಕೆ ಸಮನಾಗಿರುತ್ತದೆ. ಆದ್ದರಿಂದ ತ್ರಿಭುಜ ಎ ಡಿ ಇ ಮತ್ತು ತ್ರಿಭುಜ ಬಿ ಡಿ ಇ ವಿಸ್ತೀರ್ಣ ಅಂದರೂ ಒಂದೇ, ತ್ರಿಭುಜ ಎ ಡಿ ಇ ವಿಸ್ತೀರ್ಣ ಮತ್ತು ತ್ರಿಭುಜ ಸಿ ಡಿ ಇ ವಿಸ್ತೀರ್ಣ ಅಂದರೂ ಒಂದೇ. ಇದರ ಅನುಪಾತ ಎಷ್ಟಿರುತ್ತೆ, ಇದರ ಅನುಪಾತ ಅಷ್ಟೇ ಇರುತ್ತೆ. ಯಾಕೆಂದರೆ ಎ ಡಿ ಇ ತ್ರಿಭುಜ ಎ ಡಿ ಇ ತ್ರಿಭುಜ ಸೇಮ್, ಬಿ ಡಿ ಇ ಮತ್ತು ಸಿ ಡಿ ಇ ತ್ರಿಭುಜಗಳು ವಿಸ್ತೀರ್ಣದಲ್ಲಿ ಸಮನಾಗಿದೆ. ಆದ್ದರಿಂದ A D by B D ಅಂದರೂ ಒಂದೇ, A D by C D ಅಂದರೂ ಒಂದೇ. ಆದ್ದರಿಂದ ತ್ರಿಭುಜ ಎ ಡಿ ಇ ಮತ್ತು ತ್ರಿಭುಜ ಬಿ ಡಿ ಇ ವಿಸ್ತೀರ್ಣಗಳನ್ನು ನೀವು ರಿಸಲ್ಟ್ ನಂಬರ್ ಒನ್ನಲ್ಲಿ ಕಂಡುಹಿಡ್ಕೊಂಡಿದ್ದೀರಿ. ಅದ್ರ ಬೆಲೆ A D by D B, D B ಅಂದ್ರೂ ಒಂದೇ, ಬಿ ಡಿ ಅಂದ್ರೂ ಒಂದೇ. ಹಾಗೆ ಬಿ ಡಿ ಇ ತ್ರಿಭುಜದ ವಿಸ್ತೀರ್ಣವನ್ನು ನೀವು ಕಂಡುಹಿಡ್ಕೊಂಡಿದ್ದೀರಿ.
ಎ ಡಿ ಇ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡಿದ್ದೀವಿ, ಸಿ ಡಿ ಇ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿದಿದ್ದೀವಿ. ಅದನ್ನು ಎ ಡಿ ಇ ತ್ರಿಭುಜದೊಂದಿಗೆ ಬಿ ಡಿ ಇ ತ್ರಿಭುಜವನ್ನು ಹೋಲಿಸಿ A D by B D D B ಬರುತ್ತೆ. ಅದೇ ಎ ಡಿ ಇ ತ್ರಿಭುಜದ ಜೊತೆ ಸಿ ಡಿ ಇ ತ್ರಿಭುಜವನ್ನು ಹೋಲಿಸಿ ಅದು A E by E C ಬಂದಿದೆ. ಅದು ಎ ಸಿ ಯ ಭಾಗಗಳ ಅನುಪಾತ, ಇದು ಎ ಬಿಯ ಬಾಹುಗಳ ಅನುಪಾತ. ಎ ಬಿ ಮತ್ತು ಎ ಸಿ ತ್ರಿಭುಜದ ಎರಡು ಬಾಹುಗಳು, ಅವುಗಳ ಬಾ ವಿಭಾಗಿಸಿದಂಥ ಬಾಹುಗಳ ಅನುಪಾತ ಸಮನಾಗಿರ್ತದೆ. ರಿಸಲ್ಟ್ ನಂಬರ್ ಒಂದು, ಇದನ್ನು ರಿಸಲ್ಟ್ ನಂಬರ್ ತ್ರೀ ಅಂತ ಕರೀತೀವಿ. ತ್ರಿಭುಜ ಎ ಡಿ ಇ, ತ್ರಿಭುಜ B D E, Tribhuja A D Tribhuja C D ಎರಡು ಒಂದೇ. ಒಂದು ಎರಡು ಮೂರರಿಂದ ಇದ್ರ ವಿಸ್ತೀರ್ಣ, ಇದ್ರ ವಿಸ್ತೀರ್ಣ, ಇದ್ರ ವಿಸ್ತೀರ್ಣ, ಇದ್ರ ವಿಸ್ತೀರ್ಣ ಎರಡು ಒಂದೇ. ಆದ್ದರಿಂದ A D by D B is equal to A E by E C ಆಗಿರುತ್ತೆ. ಈಗ A D by D Tribhuja A D Tribhuja B D E, Tribhuja A D Tribhuja C D E ಅನುಪಾತ ಒಂದೇ ಅಂಶ. ಆ ಒಂದೇ ಅಂಶಕ್ಕೆ A D by D B ಸಮನಾಗಿದೆ, ಇದಕ್ಕೆ ಇದು ಸಮನಾಗಿದೆ, ಇದಕ್ಕೆ ಇದು ಸಮನಾಗಿದೆ. ಆದ್ದರಿಂದ ಇವೆರಡು ಒಂದೇ ಅಂಶಗಳು. ಒಂದೇ ಅಂಶಗಳಿಗೆ ಸಮನಾಗಿರುವ ಅಂಶಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಇದು ಸ್ವಯಂ ಸಿದ್ಧ ಒಂದು. ಒಂದೇ ಅಂಶ ಇವೆರಡು ಕೂಡ. ಇದಕ್ಕೆ ಇದು ಸಮ ಇದೆ, ಇದಕ್ಕೆ ಇದು ಸಮ ಇದೆ, ಇದಕ್ಕೆ ಇದು ಸಮ ಇದೆ. ಒಂದೇ ಅಂಶಕ್ಕೆ ಸಮನಾಗಿರುವ ಈ ಅಂಶಗಳು ಸಮನಾಗಿರುತ್ತವೆ. ಪ್ರಮೇಯ ಸಮರ್ಥನೆ ಆಗಬೇಕು. ಆದ್ದರಿಂದ ಒಂದ್ಸಲ ಘೋಷಣೆ ಮಾಡಬೇಕು. ಯಾವುದೇ ತ್ರಿಭುಜದಲ್ಲಿ ಎರಡು ಬಾಹುಗಳ ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಮೂರನೇ ಬಾಹುಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇಲ್ಲಿ ಇದು ಸಮರ್ಥನೀಯವಾಗಿ ನಾವು ಸಾಧಿಸಿದ ಹಾಗಾಯಿತು. ಈ ಪ್ರಮೇಯ ಏಳು ಅಕ್ಷರ ಕಲ್ತ್ಬಿಟ್ರೆ ಬರೆದ್ಬಿಡ್ಬೋದು. ಮೂಲಭೂತ ಜ್ಞಾನಾಂಶಗಳು ಬಹಳ ಮುಖ್ಯ. ಅದರ ಬಗ್ಗೆ ಮುಂದೆ ಟಿಪ್ಪಣಿಯನ್ನು ಕೊಡ್ತೇನೆ. ಯಾಕೆಂದರೆ ಗಣಿತ ಈಸಿ ಆಗಬೇಕು ಅಂದರೆ ಮೂಲಭೂತ ಜ್ಞಾನಾಂಶಗಳು ಬೇಕು. A B C D E M N ಇಷ್ಟಕ್ಷರ ಗೊತ್ತಿದ್ದರೆ ಇದನ್ನು ಸಾಧಿಸ್ಬೋದು. ಹೆಂಗಪ್ಪ ಅಂದರೆ ಇದು ಒಂದು ಮೆಥಡ್, ಸುಲಭ ಜ್ಞಾಪಕ ಇಟ್ಕೊಳ್ಳೋಕ್ಕೆ ಒಂದು ಮೆಥಡ್. ಹೆಂಗೆ ಅಂದರೆ ಇಷ್ಟು ಪ್ರಮೇಯದ ಸಾಧನೆ ಹೆಂಗೆ ಅಂದರೆ ಹೇಳ್ತೀನಿ ನೋಡಿ ಸಿಂಪಲ್ ಆಗಿ ನಿಮಗೆ. ಎ ಬಿ ಸಿ ಮೂರು ಅಕ್ಷರ, ಡಿ ಐದು ಅಕ್ಷರ. ಈ ಡಿ ಎಲ್ಲದಕ್ಕೂ ಸೇರಿಸ್ಕೊಂಬಿಡಿ. ಈಗ ಇವುಗಳ ವಿಸ್ತೀರ್ಣ ಕಂಡುಹಿಡ್ಕೊಂಡು ಎ ಡಿ ಇ ಜೊತೆ ಬಿ ಡಿ ಇ ತ್ರಿಭುಜದ ವಿಸ್ತೀರ್ಣ ಹೋಲಿಸಿ, ಎ ಡಿ ಇ ತ್ರಿಭುಜದ ಜೊತೆ ಸಿ ಡಿ ಇ ತ್ರಿಭುಜವನ್ನು ಹೋಲಿಸಿ, ಇದರ B result A D by D B ಬರುತ್ತೆ, ಇದರ result A E by E C ಬರುತ್ತೆ. ನಮಗೆ ಬೇಕಾಗಿರೋದು ಅದೇ. ಏನು ಗುರಿ ಏನು ಅನ್ನೋದನ್ನು ತಿಳ್ಕೊಂಡಿರ್ಬೇಕು. ಆಮೇಲೆ ಲಂಬವನ್ನು ಎಳೆಯುವಾಗ ಎಮ್ ಎನ್ ಎರಡು ಅಕ್ಷರ ಗೊತ್ತಿರಬೇಕು.
ಎ ಡಿ ತ್ರಿಭುಜದ ವಿಸ್ತೀರ್ಣವನ್ನು ಎರಡು ಹಂತದಲ್ಲಿ ಕಂಡುಹಿಡ್ಕೋಬೇಕಾಗತ್ತೆ. ಎ ಡಿ ಪಾದ ಆಗಿದ್ದಾಗ ಇ ಎನ್ ಲಂಬ, ಎ ಇ ಪಾದ ಆಗಿದ್ದಾಗ ಸಿ ಎ ಇ ಪಾದ ಆಗಿದ್ದ ಪಾದ ಆಗಿದ್ದಾಗ ಇ ಎನ್ ಲಂಬ. ಹಾಗೆ ಕಂಡುಹಿಡ್ಕೊಂಡ್ಬಿಟ್ರೆ ಈ ಪ್ರಮೇಯ ಬಹಳ ಈಸಿ. ಈ ಏಳು ಅಕ್ಷರ ಗೊತ್ತಿದ್ರೆ ಸಾಕು. ಡಿ ಕಮಲ ಸೇರಿಸಿ ಜ್ಞಾಪಕ ಇಟ್ಕೊಳಕ್ಕೆ ಹೇಳ್ತಾ ಇದ್ದೀನಿ, ಬಟ್ ಬರೀತಕ್ಕಂಥ ಅಂಶಗಳನ್ನೆಲ್ಲವನ್ನು ಕೂಡ ಕ್ರಮವಾಗಿ ಬರೆದು ನೀವು ಸಾಧನೆಯನ್ನು ತೋರಿಸ್ಬೇಕಾಗತ್ತೆ. Thank you.